ಯಾಕೆ ದಕ್ಷಿಣ ಕನ್ನಡ ಅಂತ?
ಜಿಲ್ಲೆ ಬಹಳ ಪವಿತ್ರವಾದಂಥ ಭೂಮಿ. ಈ ಪ್ರದೇಶಕ್ಕೆ ಸಂಸ್ಕೃತಿ ಕೊಟ್ಟಂತ ಭೂಮಿ, ಇಡೀ ದೇಶ ವಿದ್ಯಾದಾನ ಕೊಟ್ಟಂತ ಭೂಮಿ, ಆರ್ಥಿಕವಾದಂಥ ಶಕ್ತಿ ಕೊಟ್ಟಂತ ಭೂಮಿ. ಈ ಭೂಮಿ ದುರುಪಯೋಗ ಆಗ್ತಾ ಇದೆ. ಈ ಭೂಮಿಲಿ ಯಾವ ಮತದಾರರು ಒಂದು ಸರ್ಕಾರಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತಾರೆ ಅಂತ ಸರ್ಕಾರ ಬಂದಿರೋದನ್ನ ನಾವೆಲ್ಲ ಇತಿಹಾಸದಲ್ಲಿ ನಾವು ನೋಡಿದ್ದೀವಿ. ಈ ಜನರನ್ನ ತಪ್ಪುದಾರಿ ಎಳಿಲಿಕ್ಕೆ ಪ್ರಯತ್ನವನ್ನ ನಡೀತಾ ಇದೆ. ಇವತ್ತು ನಾನು congress ಪಕ್ಷದ ಅಧ್ಯಕ್ಷನಾಗಿ ನಾನು ಕಾರ್ಯಕರ್ತನಾಗಿದ್ದೇನೆ. ಕಾರ್ಯಕರ್ತರ ಧ್ವನಿ ಅಧ್ಯಕ್ಷರ ಧ್ವನಿ ಆಗಬೇಕು. ಅದಕ್ಕೆ ಇವತ್ತು ಮೈಸೂರು ವಿಭಾಗ ಮಟ್ಟದ ಎಲ್ಲ ಅಧ್ಯಕ್ಷರನ್ನ, ಚುನಾವಣೆಗೆ ಸೋತಂತ ಅಭ್ಯರ್ಥಿಗಳನ್ನು, ಜಿಲ್ಲಾ ಅಧ್ಯಕ್ಷರನ್ನ ಆಹ್ವಾನಿಸಿ ಅವರು ಏನು ಅವರ ಸ್ಥಳೀಯ ಸಮಸ್ಯೆಗಳನ್ನ ನಮ್ಮ ಮುಂದೆ ಇಡ್ತಾರೆ, ಆ ಸಮಸ್ಯೆಯನ್ನ ನಾವು ಜನರ ಮುಂದೆ ತೆಗೆದುಕೊಂಡು ಹೋಗುವಂಥ ಕೆಲಸಗಳನ್ನು ನಾವು ಮಾಡ್ತೀವಿ. ಕಾರ್ಯಕರ್ತರ ಧ್ವನಿ ಅಧ್ಯಕ್ಷರ ಧ್ವನಿ ಆಗ್ಬೇಕು, ಅಧ್ಯಕ್ಷರ ವಿಚಾರ ಕಾರ್ಯಕರ್ತರದಾಗಬಾರ್ದು. ಸೊ ಅದಕ್ಕೆ ಸ್ಥಳೀಯ ಅಭಿಪ್ರಾಯಗಳೇನು, ಸಂಘಟನೆ ವಿಚಾರ ಏನು ಅಂತ ಪ್ರತಿಯೊಬ್ಬ ಬ್ಲಾಕ್ congress ಅಧ್ಯಕ್ಷರು ಇವತ್ತು ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲ ಕೇಳಿ ಸಾಯಂಕಾಲ ನಾವು ತೀರ್ಮಾನವನ್ನು ನಾವು ಮಾಡ್ತೀವಿ. ಇದನ್ನ ಮಾಸ್ ಬೇಸ್ ಪಾರ್ಟಿಯಿಂದ ಕೇಡರ್ ಬೇಸ್ ಪಾರ್ಟಿಯಾಗಿ ಕನ್ವರ್ಟ್ ಮಾಡಬೇಕು ಅಂತ ಹೇಳಿ ಪ್ರತಿಜ್ಞಾ ದಿನನೇ ನಾವು ಇದನ್ನ ಘೋಷಣೆ ಮಾಡಿದ್ವಿ. ಅದರ ಸಂಕಲ್ಪ ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಾವು ಮಾಡ್ತೇವೆ.
ಇನ್ನೊಂದು, ಹಿಂದಿನ ಗೋಹತ್ಯೆ ನಿಷೇಧ ಕಾನೂನು ಈ ರಾಜ್ಯದಲ್ಲಿ ಹೈಕೋರ್ಟಲ್ಲಿ ಇದ್ದಿದೆ. ಈಗ ಅದರ ಬಗ್ಗೆ
ಅವಶ್ಯಕತೆ ಇರಲಿಲ್ಲ. ನಾನು ಗೋಹತ್ಯೆ ವಿಚಾರಕ್ಕೆ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗುದಿಲ್ಲ. ಈ ದೇಶದಲ್ಲಿ ಕಾನೂನು ಮೊದಲೇ ಇತ್ತು. ರಾಜಕಾರಣಕ್ಕೋಸ್ಕರ ವಸ್ಸೆ ತರ್ತಾ ಇದ್ದಾರೆ ಅಷ್ಟೇ. ನಾವೆಲ್ಲ ಗೋಮಾತೆಗೆ, ಗೋಗೆ ಗೌರವ ಕೊಡುವಂಥದ್ದು ಇದು ನಮ್ಮ ಸಂಸ್ಕೃತಿ. ಎಲ್ಲಾ ಧರ್ಮದಲ್ಲೂ ಕೂಡ ಗೋವಿಗೆ ಎಷ್ಟು ಗೌರವ ಕೊಡ್ಬೇಕು ಅಷ್ಟು ಕೊಟ್ಟೆ ಕೊಡ್ತಾರೆ. ರಾಜಕಾರಣ ಮಾಡ್ಲಿಕ್ಕೋಸ್ಕರ ಒಂದು ಸ್ಪೆಷಲ್ ಆಗಿ ಏನೋ ಒಂದು ಮಾಡ್ಕೊಟ್ಟಿದ್ದಾರೆ.
ಆದ್ರೆ ಒಂದು ಒಂದು.